ನಮಸ್ತೆ Karnadu, welcome back to my YouTube channel. ನಾನಿವಾಗ ಕೇರಳದಲ್ಲಿ ಕೊನೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇದು ಕೇರಳದಲ್ಲಿ ಲಾಸ್ಟ್ ವಿಡಿಯೋ ಇದು. ನಾನಿವಾಗ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು, ನಿನ್ನೆ ಮೊನ್ನೆ ಎಲ್ಲ ಕೋಟೆಗಳನ್ನೆಲ್ಲ ತೋರಿಸ್ಕೊಂಡು ಬಂದೆ. ಇವತ್ತು ಮಾತ್ರ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಕೇರಳದಲ್ಲಿ ಒಂದು ವಿಶೇಷವಾದ ಪ್ರಾಣಿ ಇದೆ. ಮೊಸಳೆ ಅಂದರೆ ಸರ್ವೇಸಾಮಾನ್ಯವಾಗಿ ಎಲ್ಲ ಕಡೆ ನಾನ್ ವೆಜ್ ಮಾಂಸಾಹಾರಿಗಳು. ಬಟ್ ಇಲ್ಲಿ ಒಂದು ಮೊಸಳೆ ಇದೆ, ಇದು ಪ್ಯೂರ್ ವೆಜ್ಜು. ಇಲ್ಲೊಂದು ದೇವಾಲಯ ಇದೆ. ಈ ದೇವಾಲಯದಲ್ಲಿ ಕೂಡ ಪ್ರಸಾದ ಮಾತ್ರ ಈ ಮೊಸಳೆ ತಿನ್ನುತ್ತೆ. ಅದು ಯಾವುದು ದೇವಾಲಯ, ಅದು ಎಲ್ಲಿದೆ, ಯಾವ ಊರಲ್ಲಿದೆ, ಆ ಟೆಂಪಲ್ ಯಾವುದು, ಅದೆಲ್ಲದೂ ಕೂಡ ಈ ವಿಡಿಯೋದಲ್ಲಿ ನೋಡೋದಕ್ಕೆ ಹೋಗೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ನನ್ನ ವೀಡಿಯೋಸ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಒಂದು ವರ್ಷ ಕಂಪ್ಲೀಟ್ ಆದರೂ ಇನ್ನೂ ನನಗೆ 8,000 ಸಬ್ಸ್ಕ್ರೈಬರ್ಸು ಕೂಡ ಬಂದಿಲ್ಲ. ಸೊ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. ನಾನಿವಾಗ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಅನಂತಪುರ ಕ್ಷೇತ್ರ ಅಂತ ಇದೆಯಲ್ಲ, ಆ ಕ್ಷೇತ್ರನ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ ಅಷ್ಟೇ. ಕೊನೆಗೆ ಅನಂತ ಪದ್ಮನಾಭ ಸ್ವಾಮಿ ಟೆಂಪಲ್ ಹತ್ರ ಬಂದೆ. ಟೆಂಪಲ್ ಹತ್ರ ಬಂದಾಗ ನಾನಿವಾಗ ನಿಮಗೆ ಹೇಳೋದಕ್ಕೆ ಹೋಗ್ತಾ ಇರೋದು ಒಂದು ಕೇರಳದಲ್ಲಿ ವೆಜಿಟೇರಿಯನ್ ಮೊಸಳೆ ಇದೆ. ಆ ಮೊಸಳೆ ಬಗ್ಗೆ ನಿಮಗೆ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಅದಿಲ್ಲಿ ಟೆಂಪಲ್ ಕಾಣ್ತಾ ಇದೆಯಲ್ಲ, ಈ ಟೆಂಪಲ್ ಹತ್ರ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿನಲ್ಲಿ ಆ ವೆಜಿಟೇರಿಯನ್ ಮೊಸಳೆ ಇದೆ. ಅದಕ್ಕಿಂತ ಮೊದಲು ನಾವಿಲ್ಲಿ ನೋಡು ಕೆಲವೊಂದು ವಿಗ್ರಹಗಳನ್ನ ನೋಡ್ಬೋದು. ನೋಡಿ, ಅಲ್ಲಿ ಎಲ್ಲ ಎತ್ತಿಟ್ಟಿದ್ದಾರೆ. ಸೊ ಈ ವೆಜಿಟೇರಿಯನ್ ಮೊಸಳೆ ಬಗ್ಗೆ ಹೇಳೋದಾದರೆ, ಇದು ಕೇರಳದಲ್ಲಿ ವಿಶೇಷವಾದ ಮೊಸಳೆ. ಅಂದರೆ ಇದು ಯಾರಿಗೂ ಕೂಡ ತೊಂದರೆ ಕೊಡೋದಿಲ್ಲ. ಅಂದರೆ ಭಕ್ತಾದಿಗಳು ಇಲ್ಲಿಗೆ ಬಂದರೆ ಕಾಣಿಸ್ಕೊಳ್ಳುತ್ತೆ, ಬಟ್ ಯಾರಿಗೂ ಕೂಡ ಅದು ತೊಂದರೆ ಕೊಡೋದಿಲ್ಲ. ಈ ದೇವಾಲಯದಲ್ಲಿ ಅರ್ಚಕರು ಅದಕ್ಕೆ ಪ್ರಸಾದ ಕೊಡ್ತಾರಲ್ಲ, ಆ ಟೈಮಲ್ಲಿ ಮಾತ್ರ ಅದು ಹೊರಗಡೆ ಬರುತ್ತಂತೆ. ಬೇರೆ ಟೈಮಲ್ಲಿ ಅದು ಯಾರಿಗೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಒಳಗಡೆನೇ ಇರುತ್ತೆ. 11:30 12 ಗಂಟೆ ಮೇಲೆ ಆದ ನಂತರ ಅದು ಮೇಲ್ಗಡೆ ಬಂದು ಪ್ರಸಾದ ಸ್ವೀಕರಿಸ್ಬಿಟ್ಟು ಮತ್ತೆ ಅದು ವಾಪಸ್ ಹೋಗುತ್ತೆ ಅಂತ ಹೇಳ್ತಾರೆ. ಇವಾಗ 9 ಗಂಟೆ ಆಗಿದೆ. ಅದು ಬರೋದು ಒಂದು 11:30 12 ಗಂಟೆ ಮೇಲ್ಗಡೆ ಬರುತ್ತೆ ಅನಿಸುತ್ತೆ. ನಾನಿರೋದಿಲ್ಲ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಅನಂತ ಪದ್ಮನಾಭ ಸ್ವಾಮಿ ಟೆಂಪಲ್. ಅದು ಆ ವಿಗ್ರಹದ ವಿಶೇಷತೆ ಏನಂತಂದರೆ, ಎಲ್ಲ ದೇವಾಲಯಗಳಲ್ಲಿ ನಾವು ಕಲ್ಲಿನ ವಿಗ್ರಹ ಆಗಲಿ, ಮತ್ತು ಮಣ್ಣಿನ ವಿಗ್ರಹ ಆಗಲಿ, ಮರದ ವಿಗ್ರಹ ಆಗಲಿ, ಬಂಗಾರದ ವಿಗ್ರಹ ಆಗಲಿ, ಮತ್ತು ಬೆಳ್ಳಿಯ ವಿಗ್ರಹ ಆಗಲಿ, ಆ ಥರ ಎಲ್ಲ ದೇವಾಲಯಗಳಲ್ಲೂ ನಾವು ನೋಡಿರ್ತೀವಿ. ಬಟ್ ಈ ದೇವಾಲಯದಲ್ಲಿ 64 ಗಿಡ ಮೂಲಿಕೆಗಳಿಂದ ಮತ್ತು ಅದೇನೋ ಲೇಪನಗಳಿಂದ ಮಾಡಿರೋ ಅಂಥ ಒಂದು ವಿಗ್ರಹ ಅಂತೆ ಅದು ವಿಗ್ರಹ ಅದು. ಸೊ ನೋಡಿ ಹೀಗಿದೆ.
ಚೆನ್ನಾಗಿದೆ. ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ತುಂಬ ಬಿಸಿಲಿರೋದ್ರಿಂದ ಎಲ್ಲ ಒಂಥರ ಬರಡು ಥರ ಕಾಣ್ತಾ ಇದೆ. ಇವಾಗ ಮೊಸಳೆ ಎಲ್ಲಾದರೂ ಕಾಣುತ್ತಾ? ಇವಾಗ ಕಾಣೋದಿಲ್ಲ ಬಿಡಿ ಅದು. 11:30 12 ಗಂಟೆ ಮೇಲೆ ಬರುತ್ತಂತೆ ಅದು. ನೋಡೋಣ, ಟ್ರೈ ಮಾಡೋಣ, ಎಲ್ಲಾದರೂ ಕಾಣುತ್ತೇನೋ. ಮೊದಲು ಈ ಜಾಗದಲ್ಲಿ ಎರಡು ಮೊಸಳೆ ಇತ್ತಂತೆ. ಒಂದು ಬಾಬಿಯ ಅದು ಡೆತ್ ಆಗಿಬಿಡ್ತಂತೆ ಆಕಸ್ಮಿಕವಾಗಿ, ಏನೋ ವಯಸ್ಸಾಗ ಏನೋ ಗೊತ್ತಿಲ್ಲ. ಅದಾದ ನಂತರ ಮತ್ತೆ ಯಾರು ಕೂಡ ಇಲ್ಲಿಗೆ ಮೊಸಳೆನ ತಂದು ಬಿಟ್ಟಿಲ್ಲ. ಮತ್ತು ಇನ್ನೊಂದು ಮೊಸಳೆ ಕಾಣಿಸ್ಕೊಂಡಿದೆ. ಅಂದರೆ ಇದು ಯಾವತ್ತಿಗೂ ಕೂಡ ಇದರಲ್ಲಿ ಮೊಸಳೆ ಇದ್ದೇ ಇರುತ್ತೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಈ ಜಾಗದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಎರಡು ಮೊಸಳೆ ಇತ್ತಂತೆ. ಅದರಲ್ಲಿ ಒಬ್ಬ ಬ್ರಿಟಿಷ್ ಪರ್ಸನ್ನು ಒಂದನ್ನು ಬೇಟೆ ಆಡಿದ್ದಾನೆ, ಅಂದರೆ ಗುಂಡಿಟ್ಟು ಕೊಂದಿದ್ದಾನೆ. ಆ ಕೊಂದಾದ ನಂತರ ಇಲ್ಲಿ ಯಾವುದೋ ಒಂದು, ಅಂದರೆ ಅಶ್ವತ್ಥ ಮರದಿಂದ ಯಾವುದೋ ಒಂದು ವಿಚಿತ್ರವಾದ ಒಂದು ಜೀವಿ ಬಂದುಬಿಟ್ಟು ಆತನ್ನ ಬಡಿದು ಸಾಯಿಸ್ತು ಅಂತ ಆಗಿನ ಜನಗಳು ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಸೊ ಇಲ್ಲಿಂದ ಹೀಗೆ ಬಂದರೆ ಇದು ತುಂಬ ದೊಡ್ಡ ಟೆಂಪಲ್. ಇದೊಂದು ಸುಮಾರು ಒಂದು 5-6 ಎಕರೆನಲ್ಲಿ ಇರ್ಬೋದು ಅನಿಸುತ್ತೆ. ಇಲ್ಲಿ ಒಂದು ಬಾಬಿ ಅಂತ ಮೊಸಳೆನೂ ಕೂಡ ಇತ್ತು. ಅದು ಆಕಸ್ಮಿಕವಾಗಿ ಡೆತ್ ಆದಾಗ ಅದನ್ನು ಇಲ್ಲೇ ಎಲ್ಲ ಸಮಾಧಿ ಮಾಡಿದ್ದಾರೆ. ಇವರು ಅರ್ಚಕರ ಹತ್ರ ಅದನ್ನು ಕೇಳಿಕೊಂಡು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಇವಾಗ. ಈ ಜಾಗಕ್ಕೆ ಈ ಕಲ್ಯಾಣಿ ಕಾಣ್ತಾ ಇದೆಯಲ್ಲ, ಈ ಕಲ್ಯಾಣಿ ಒಳಗಡೆ ಯಾರು ಕೂಡ ಮೊಸಳೆನ ತಗೊಬಂದು ಬಿಡೋದಿಲ್ಲ. ಅಂದರೆ ಒಂದು ಮೊಸಳೆ ಆದ ನಂತರ ಇನ್ನೊಂದು ಮೊಸಳೆ ಒಂದು ಕಾಣಿಸ್ಕೊಳ್ತಾ ಇರುತ್ತೆ. ಯಾವತ್ತೂ ಕೂಡ ಈ ಕೆರೆನ, ಈ ಒಂದು ಕಲ್ಯಾಣಿನಲ್ಲಿ ಖಾಲಿ ಇರೋದಿಲ್ಲ, ಮೊಸಳೆ ಇದ್ದೇ ಇರುತ್ತೆ. ಅದು ದೇವರ ಮೊಸಳೆ ಅಂತಲೂ ಕೂಡ ಕರೀತಾರೆ. ಸೊ ಈ ಎಲ್ಲ ಕಡೆ ನೋಡ್ತಾ ಇದ್ದೀನಿ ಮೊಸಳೆನ, ಎಲ್ಲೂ ಕೂಡ ಕಾಣ್ತಾ ಇಲ್ಲ ಅದು. ಮತ್ತು ಈ ಒಂದು ಅನಂತ ಪದ್ಮನಾಭ ಸ್ವಾಮಿ ಟೆಂಪಲ್ನಲ್ಲಿ ವರ್ಷದಲ್ಲಿ 365 ದಿನ ಕೂಡ ಪ್ರಸಾದ ಕೊಡ್ತಾ ಇರ್ತಾರೆ. ಅಂದರೆ ಮಧ್ಯಾಹ್ನ ಸಮಯದಲ್ಲಿ ಮಾತ್ರ ಕೊಡ್ತಾರೆ ಅನಿಸುತ್ತೆ. ಇನ್ನೇನು ವಿಶೇಷತೆ ಇದೆ ಅಂತಂದರೆ, ಇವಾಗ ಫೆಬ್ರವರಿ ಮಂತಲ್ಲಿ ಈ ಜಾಗದಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಜಾತ್ರೆನೂ ಕೂಡ ನಡೆಯುತ್ತೆ. ಸೊ ಅಲ್ಲೆಲ್ಲ ಹೊರಗಡೆ ಎಲ್ಲ ಆಲೆ ಬ್ಯಾನರ್ ಹಾಕಿದ್ದಾರೆ. ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಈ ದೇವಾಲಯನ. ಇಲ್ಲಿಂದ ಇದನ್ನೆಲ್ಲ ನೋಡ್ತಾ ಇದ್ದರೆ ಇಲ್ಲೇ ಇರಬೇಕು ಅನಿಸುತ್ತೆ. ಇನ್ನು ಮಳೆಗಾಲದಲ್ಲಿ ಬಂದರೆ ಇದೆಲ್ಲದೂ ಕೂಡ ತುಂಬ ಕಣ್ಣಿಗೆ ಹಬ್ಬ ಇದೆಲ್ಲ. ಮತ್ತು ಈ ದೇವಾಲಯ ಒಂದೇ ಅಲ್ಲ, ಅಲ್ಲೂ ಕೂಡ ಒಂದು ಗಣಪತಿ ದೇವಾಲಯ ಇದೆ. ಇಲ್ಲೂ ಕೂಡ ಸಣ್ಣ ಸಣ್ಣ ದೇವಾಲಯಗಳೆಲ್ಲ ಇದ್ದಾವೆ. ಇವಾಗ ಒಂದು ಬಾಬಿಯ ಮೊಸಳೆ ಅಂತ ಇತ್ತಲ್ಲ, ಅದರ ಸಮಾಧಿ ಹತ್ರ ಹೋಗ್ತಾ ಇದ್ದೀನಿ ನಿಮಗೆ ತೋರಿಸೋದಕ್ಕೆ. ಈ ಪದ್ಮನಾಭ ಟೆಂಪಲ್ ಹತ್ರ ಇಲ್ಲಿ ನಾವು ನೋಡ್ಬೋದು ಭೋಜನ ಶಾಲೆ ಇದೆ. ಇದೆಲ್ಲ ಡೈನಿಂಗ್ ಹಾಲು. ಇಲ್ಲಿ ಪ್ರತಿದಿನ ಮಧ್ಯಾಹ್ನದಲ್ಲಿ ಇಲ್ಲಿನ ಎಲ್ರಿಗೂ ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಡ್ತಾರೆ. ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಕೊಡೋದಿಲ್ಲ, ಆ ಜಾತ್ರೆ ಸಮಯದಲ್ಲಿ ಕೊಡ್ಬೋದು, ಅದು ಗೊತ್ತಿಲ್ಲ. ಬಟ್ ಮಧ್ಯಾಹ್ನ ಟೈಮಲ್ಲಿ ಮಾತ್ರ ಇಲ್ಲಿ ಎಲ್ರಿಗೂ ಬಂದವ್ರಿಗೆಲ್ಲ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾರೆ. ಇಲ್ಲಿ ಬಾಬಿಯ ಮೊಸಳೆ ಸಮಾಧಿ ಎಲ್ಲಿದೆ?
ಹಾಂ, ಸಮಾಧಿಯಲ್ಲಿದೆ. ಅಲ್ಲಿ ಇದೆಯಲ್ಲ ಅದಾ? Okay okay. ಅಲ್ಲಿ ಸ್ವಲ್ಪ ಏನೋ ಬೋರ್ ಕೊರಿತಾ ಇದ್ದಾರೆ, ತುಂಬ ಸೌಂಡ್ ಇದೆ. ಅಲ್ಲಿ ನಾವು ನೋಡ್ಬೋದು, ಅಲ್ಲಿ ಒಂದು ಬ್ಯಾನರ್ ಇದೆ ನೋಡಿ, ಅದೇ ಬಾಬಿಯ ಮೊಸಳೆ ಸಮಾಧಿ. ನಾನಿವಾಗ ನಿಮಗೊಂದು ಗೇಟ್ ತೋರಿಸ್ತೀನಿ ನೋಡಿ, ಒಂದು ಸುರಂಗ ಮಾರ್ಗ ಇದೆ ಅಲ್ಲಿ. ಅಲ್ಲಿ ಕಂಬಿ ಥರ ಕಾಣ್ತಾ ಇದೆಯಲ್ಲ, ಆ 5 ಕಂಬಿ ಥರ ಕಾಣ್ತಾ ಇದಾವಲ್ಲ, ಅದು ಇಲ್ಲಿಂದ ಅನಂತ ಪದ್ಮನಾಭ ಸ್ವಾಮಿ ಅಂದರೆ ತಿರುವನಂತಪುರಂ ಇದೆಯಲ್ಲ, ತಿರುವನಂತಪುರಂಗೆ ಅದು ಹೋಗಿದ್ಯಂತೆ, ಅಂದರೆ ಒಂದು ಸುರಂಗ ಮಾರ್ಗ ಇದೆಯಂತೆ. ಹಾಗೆ ಟೆಂಪಲ್ ನೋಡಿಕೊಂಡು ನಾಷ್ಟ ಮಾಡೋಣ ಅಂತ ಬಂದೆ, ಟಿಫನ್ ಮಾಡೋಣ ಅಂತ. ಟಿಫನ್ ಇಡ್ಲಿ ತಗೊಂಡೆ ಎರಡು. ಈ ಚಿಕ್ಕ ಇಡ್ಲಿ 20 ರೂಪಾಯಿ ಅಂತೆ. ಏನು ಮಾಡೋದಕ್ಕಾಗೋದಿಲ್ಲ, ತಿನ್ಕೊಂಡು ಹೋಗಲೇಬೇಕು, ತಿನ್ನಲೇಬೇಕು. ನನಗೆ ಶಕ್ತಿ ಬೇಕು ಅಂದರೆ ತಿನ್ನಲೇಬೇಕು, ತಿನ್ಕೊಂಡು ಹೊರಡೋಣ. ಇಲ್ಲಿಂದ ಕರ್ನಾಟಕ ಬಾರ್ಡರ್ ಒಂದು 15 ಕಿಲೋಮೀಟರ್ ಅಷ್ಟೇ ಇದೆ. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂದರೆ ಸೈಕ್ಲಿಂಗ್ ಮಾಡೋದಕ್ಕೆ ಆಗ್ತಾಯಿಲ್ಲ ಗುರುವೇ. ಇಲ್ಲೆಲ್ಲಾದರೂ ಕುತ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ತುಂಬ ಅಂದರೆ ತುಂಬ ಬಿಸಿಲಿದೆ. ಇವತ್ತು ಇನ್ನೊಂದು 1 ಗಂಟೆ ಇಲ್ಲ 2 ಗಂಟೆ ಒಳಗಡೆ ಕರ್ನಾಟಕ ಒಳಗಡೆ ಬರ್ತಾಯಿದ್ದೀನಿ. ಕರ್ನಾಟಕದಲ್ಲಿ ಮಂಗಳೂರಲ್ಲೇ ಇವತ್ತು ಸ್ಟೇ ಮಾಡೋ ಪ್ಲ್ಯಾನಿಂಗ್ ಇದೆ, ನೋಡೋಣ. ಮುಂದೆಗಡೆ ಎಲ್ಲಾದರೂ ಹೋಗಿ ಊಟ ಗೀಟ ಮಾಡಿಕೊಂಡು, ನೀರು ಬೇರೆ ಖಾಲಿಯಾಗಿದೆ, ಯಾವುದಾದ್ರೂ ಹೋಟೆಲ್ ಹತ್ರ ಹೋಗ್ಬಿಟ್ಟು ನೀರು ಕುಡ್ಕೊಂಡು ಆ ಬಾರ್ಡರ್ ಹತ್ರ ಹೋಗಿ ಒಂದು ವೀಡಿಯೋ ಮಾಡೋಣ. ಸೊ ನಾನು ಕರ್ನಾಟಕ ಬರ್ತಾ ಇರೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇವತ್ತಿಗೆ 377 ದಿನ ಆಯಿತು ಕರ್ನಾಟಕ ಬಿಟ್ಟು. ಇವತ್ತಿಗೆ 377 ದಿನ ಕರ್ನಾಟಕ ಎಂಟ್ರಿ ಆಗ್ತಾಯಿದ್ದೀನಿ. ಸೊ ಒಂದು ಅರ್ಧ ಗಂಟೆ ಕುತ್ಕೊಂಡು ಇಲ್ಲಿ ಯಾವುದೋ ಒಂದು ಕಸ ಕಡ್ಡಿ ಏನೋ ಎಲ್ಲ ವೇಸ್ಟೇಜ್ ಹಾಕಿರೋ ಜಾಗ ಇದೆ, ಇಲ್ಲೆಲ್ಲೂ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಬಂದೆ ಗುರು ಕರ್ನಾಟಕಕ್ಕೆ. ಅಲ್ಲಿ ಟೋಲ್ ಕಾಣ್ತಾ ಇದೆಯಲ್ಲ, ಟೋಲ್ ಆ ಕಡೆ ಹೋದರೆ ಕರ್ನಾಟಕ, ಇದು ಕೇರಳ. ಇನ್ನೊಂದು ಸ್ವಲ್ಪ ಸ್ವಲ್ಪ ಟೈಮ್ ತಗೊಂಡು ಕರ್ನಾಟಕದೊಳಗಡೆ ಬಂದುಬಿಡ್ತೀನಿ. ಇಲ್ಲೊಂದು ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಮಾಡಬೇಕು, ಹಾಗಾಗಿ ಇಲ್ಲೆಲ್ಲಾದರೂ ಒಂದು ಪಾರ್ಕಿಂಗ್ ಮಾಡಿಬಿಟ್ಟು ವೀಡಿಯೋ ಮಾಡೋಣ. ಸೊ ಇವಾಗ ಏನು ಅಲ್ಲಿ ನೋಡ್ತಾ ಇದ್ದೀವಲ್ಲ ಟೋಲು, ಇದು ಉಡುಪಿ ಟೋಲ್. ಅದು ಆ ಕಡೆ ಹೋದರೆ ಕರ್ನಾಟಕ ಇದೆ, ಇದು ಕೇರಳ. ಸೊ ಹಿಂದೆಗಡೆ ಕೇರಳ ಚೆಕ್ ಪೋಸ್ಟು ಅದೆಲ್ಲ ಇತ್ತು. ತುಂಬ ಬಿಸಿಲಿದೆ. ಕರ್ನಾಟಕ ಬರ್ತಾಯಿದ್ದೀನಿ ಅಂತ ತುಂಬ ಖುಷಿ ಆಗ್ತಾ ಇದೆ. Welcome to Mangalore.
ಸೊ ಮಂಗಳೂರಲ್ಲಿ, ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ ನನ್ನ ಟ್ರಾವೆಲ್ನಲ್ಲಿ. ಏನಿದೆ ಗೊತ್ತಿಲ್ಲ ಇಲ್ಲಿ. ಇಲ್ಲೆಲ್ಲ ಹಳಸನ್ನೆಲ್ಲ ಕೊಯ್ದಿಟ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಏನೇನೋ ಕುಂಭದಲ್ಲಿ ಊಟ ಮಾಡ್ತಿದ್ದಾರೆ. ಅಣ್ಣಾಜಿ, ಏನಿದೆ ಊಟ?
ಊಟ ಗೀ ರೈಸ್, ಬಿರಿಯಾನಿ, ಪಲಾವ್.
ಅದು ಬಿಟ್ಟರೆ ಮತ್ತೇನಿದೆ?
ಚಾಯ್ ಉಂಟು, ನಾಷ್ಟ ಉಂಟು.
ರೈಸ್ ಐಟಮಲ್ಲಿ ಏನಿದೆ?
Rice item,
biryani, ghee rice, ಊಟ, ಗಂಜಿ ಊಟ.
ಮೀಲ್ಸ್ ಇದೆಯಾ? ಮೀಲ್ಸ್
ಮೀಲ್ಸ್ ಐತೆ.
ಎಲ್ಲ ಚಿಕನ್.
ಹಾಂ, ಎಷ್ಟು ಅದೊಂದು?
ಮೀನು ಫ್ರೈ ಉಂಟು.
ನಾನ್ ವೆಜ್ ನೈ, ವೆಜ್ಜು.
ವೆಜ್.
ಹಾಂ, ಎಷ್ಟು?
50 ರೂಪಾಯಿ.
50 ರೂಪಾಯಿ. ಸರಿ, ಅದೇ ಕೊಡಿ ಆಯಿತಾ? ಓಕೆ. ಮಂಗಳೂರು ಸಿಟಿನಲ್ಲಿ ನಾನು ಫಸ್ಟು ಸೈಕಲ್ ಡೆಕತ್ಲಾನ್ಗೆ ಹೋಗಬೇಕು. ಡೆಕತ್ಲಾನ್ಗೆ ಹೋಗಿ ಟೈರ್ ಚೇಂಜ್ ಮಾಡಿಸ್ಬೇಕು. ಮಂಗಳೂರು ಸಿಟಿ ಒಳಗಡೆ ಏನೋ ಬಂದೆ. ಮಂಗಳೂರು ಸಿಟಿ ಒಳಗಡೆ ನಾನು ಸ್ವಪ್ನ ಬುಕ್ ಹೌಸ್ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ರೂಟ್ ಮ್ಯಾಪ್ ತಗೋಬೇಕು ನಾನು, ಕರ್ನಾಟಕ ರೋಡ್ ಅಟ್ಲಸ್ಸು. ಸೊ ಒಳಗಡೆ ಹೋಗಿ ತಗೊಂಡು ಇಲ್ಲಿಂದ ಮತ್ತೆ ಡೆಕತ್ಲಾನ್ಗೆ ಹೋಗಬೇಕು. ಮಂಗಳೂರಿದು ಯಾವುದೋ ಒಂದು ಮಾಲಲ್ಲಿ ಸ್ವಪ್ನ ಬುಕ್ ಹೌಸ್ ಹುಡುಕಾಡ್ತಾ ಇದ್ದೀನಿ. ಸೊ ಇಲ್ಲಿ ಸರ್, ಸ್ವಪ್ನ ಬುಕ್ ಹೌಸ್ ಮೇಲ್ಗಡೆ. ಸೊ ಇಲ್ಲಿಂದ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ. ಹಾಂ, ಕ್ಯಾಮ್ರಾ ಅಲ್ಲ ಇಲ್ವಾ? ಓಕೆ, ಅಲ್ಲಿ ಮೇಲ್ಗಡೆ ಕ್ಯಾಮ್ರಾ ಅಲ್ಲ ಇಲ್ವಂತೆ. ಸೊ ನಾನು ಇವಾಗ ಮಂಗಳೂರಲ್ಲಿ ಸ್ವಪ್ನ ಬುಕ್ ಹೌಸ್ಗೆ ಏನಕ್ಕೆ ಬಂದಿದ್ದಂದರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಬುಕ್ನ ಪರ್ಚೇಸ್ ಮಾಡಬೇಕಿತ್ತು. ನಾನು ಕರ್ನಾಟಕ ಟ್ರಾವೆಲ್ ಮಾಡಬೇಕಂದ್ರೆ ಇದು ತುಂಬ ಇಂಪಾರ್ಟೆಂಟು, ಹಾಗಾಗಿ ಇದನ್ನು ಪರ್ಚೇಸ್ ಮಾಡೋಣ ಅಂತ ಬಂದೆ. ಸೊ ಇವಾಗ ಇಲ್ಲಿಂದ ನಾನು ಡೆಕತ್ಲಾನ್ ಹೋಗಬೇಕು. ಡೆಕತ್ಲಾನ್ ಎಷ್ಟು ಕಿಲೋಮೀಟ್ರ್ ಇದೆಯೋ ಗೊತ್ತಿಲ್ಲ. ಸೊ ಹೊರಡೋಣ. ಸ್ವಪ್ನ ಬುಕ್ ಹೌಸಿಂದ ಇವಾಗ ನಾನು ಡೆಕತ್ಲಾನ್ ಬಂದಿದ್ದೀನಿ. ಸಂಜೆ ಅಲ್ಲೇ 4:30 ಆಗಿದೆ. ಸೊ ಇದು ಡೆಕತ್ಲಾನು ನೈಟು 9 ಗಂಟೆ ಕ್ಲೋಸ್ ಮಾಡ್ತಾರೆ ಅನಿಸುತ್ತೆ. ಸೊ ಆದಷ್ಟು ಬೇಗ ಸೈಕಲ್ನ ಸರಿ ಮಾಡಿಸ್ಕೊಂಡು ಒಳಗಡೆ ಹೋಗೋಣ. ಯಾವ್ದು ಗುರು ಇದನ್ನು ಡೆಕತ್ಲಾನು ಯಾವುದೋ ಒಂದು ಮಾಲಲ್ಲಿ ಮಾಡಿದ್ದಾರೆ, ಸೆಕೆಂಡ್ ಫ್ಲೋರಲ್ಲಿ ಇದೆಯಂತೆ. ಸೆಕೆಂಡ್ ಫ್ಲೋರಿಗೆ ಸೈಕಲ್ ಬೇರೆ ತಗೊಂಡೋಗ್ಬೇಕು ಇವಾಗ. ಇದರಲ್ಲಿ ಆಗೋದಿಲ್ಲ. ಗೂಡ್ಸ್ ಲಿಫ್ಟ್ ಇಲ್ವಾ? ಇದು ನೋಡು, ಸರ್ವಿಸ್ ಮಾಡಿಸ್ಬಿಡೋಣ ಅಂತ. ಸೊ ಇಲ್ಲಿ ಮಂಗಳೂರಲ್ಲಿ ಮಂಗಳೂರಲ್ಲಿ ಸರ್ವಿಸ್ ಮಾಡಿಸಿದ್ರೆ ಮತ್ತೆ ನಾನು ಇದನ್ನು ಸರಿ ಮಾಡಿಸೋದಕ್ಕೆ ಹೋಗೋದು ಹುಬ್ಳಿಗೆ ಹೋಗಬೇಕು. ಹುಬ್ಳಿ, ಮಂಗಳೂರು ಇಲ್ಲ ಬೆಂಗಳೂರಲ್ಲಿ ಮಾಡಿಸ್ಬೇಕಷ್ಟೇ. ಸೊ ಹಾಗಾಗಿ ಟೈರ್ ನೋಡ್ತಾ ಇರ್ಬೋದು, ಟೈರು ಫ್ರಂಟು ಕೂಡ ಸೌದೋಗಿದೆ ಮತ್ತು ಹಿಂದೂ ಕೂಡ ಸೌದೋಗಿದೆ. ಇವೆರಡು ಕೂಡ ಇವಾಗ ಟೈರ್ ಹಾಕ್ಸ್ಕೊಂಡು ಟ್ರಾವೆಲ್ ಶುರು ಮಾಡಬೇಕು. ನೋಡಿ, ಇದು ಒಂದು ಟೈರು 800 ರುಪೀಸ್ ಇರ್ಬೋದು. 800 ರುಪೀಸ್ ಇದು. ಏನು ಮಾಡೋದಕ್ಕಾಗೋದಿಲ್ಲ. 1600 ರೂಪಾಯಿ ಆಗುತ್ತೆ. 8 2 16, 1600 ರೂಪಾಯಿ ಆಗುತ್ತೆ. ನೋಡಿ, ಲಗೇಜೆಲ್ಲ ಇಲ್ಲೆಲ್ಲ ಬಿಚ್ಚಿಟ್ಬಿಟ್ಟೆ.
ಸೊ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಇದನ್ನೆಲ್ಲ ರೆಡಿ ಮಾಡಿಸೋದಕ್ಕೆ ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಆದಷ್ಟು ಬೇಗ ರೆಡಿ ಮಾಡಿಕೊಂಡು ಇಲ್ಲಿಂದ ಪಣಂಬೂರ್ಗೆ ಹೋಗಬೇಕು. ಇಲ್ಲಿಂದ 15 ಕಿಲೋಮೀಟ್ರ್ ಇದೆ ಅನಿಸುತ್ತೆ ಅದಷ್ಟೇ ಅದು. ಇವಾಗ ಟೈರೆಲ್ಲ ಚೇಂಜ್ ಮಾಡಿದ್ದಾಯಿತು. ಒಂದು ಮಿರರ್ ತಗೊಂಡೆ, ಮಿರರ್ ಇರಲಿ ಅಂತ. ಸೊ ನನ್ನ ಹತ್ರ ಒಂದು ಎಕ್ಸ್ಟ್ರಾ ಇತ್ತು, ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಒಂದಿತ್ತಲ್ಲ ಅದು ಕೇದಾರ್ನಾಥ್ ಅಲ್ಲಿ ಮುರಿದೋಗ್ಬಿಡ್ತು, ಹಾಗಾಗಿ ಇದನ್ನು ಹಾಗೆ ಬಿಚ್ಚಿಟ್ಟಿದ್ದೆ. ಇವಾಗ ಇನ್ನೊಂದು ತಗೊಂಡಲ್ಲ, ಇವೆರಡೂ ಕೂಡ ಇವಾಗ ಫಿಕ್ಸ್ ಮಾಡಬೇಕು. ಟೈರು ಮುಂದೆ ಕೂಡ ಹೊಸದು ಹಾಕಿದ್ದಾರೆ, ಹಿಂದೆ ಕೂಡ ಹೊಸದು ಹಾಕಿದ್ದಾರೆ. ಇವಾಗ ಟೈಮು 5:26 ಆಗಿದೆ. ಸೊ ನಾನಿವಾಗ ಮಂಗಳೂರಲ್ಲಿ ಪಣಂಬೂರ್ ಅಂತ ಇದೆಯಲ್ಲ, ಪಣಂಬೂರ್ಗೆ ಹೋಗಬೇಕು. ಪಣಂಬೂರಲ್ಲಿ ಒಬ್ಬರು ಪೊಲೀಸ್ ಅವರು ಇದ್ದಾರೆ, ಪೊಲೀಸ್ ಕ್ವಾರ್ಟರ್ಸ್ಗೆ ಹೋಗಿ ಇವತ್ತು ಸ್ಟೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದ 7 ಕಿಲೋಮೀಟ್ರೇನೋ ಇದೆ ಅವರಿರೋ ಲೊಕೇಶನ್ನು. ಆ ಲೊಕೇಶನ್ ಸೆಂಡ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇದೆಯಲ್ಲ ಇದು ಉಡುಪಿ ರೋಡು. ಇಲ್ಲಿಂದ ಹಾಗೆ ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಹೋದರೆ ಪಣಂಬೂರು ಶುರುವಾಗುತ್ತೆ. ಪಣಂಬೂರ್ಗೆ ಹೋಗಿ ಇವತ್ತು ಅಲ್ಲೇ ಸ್ಟೇ ಮಾಡಬೇಕು. ಬನ್ನಿ ಹೊರಡೋಣ. ಸೈಕಲೆಲ್ಲ ರೆಡಿ ಆಯಿತು, ತುಂಬ ಖುಷಿ ಆಯಿತು.